बेटा, please write down your name and address.
Bagalkot ಜಿಲ್ಲೆಯಲ್ಲಿ ನಡೆದ BJP ಸಮಾವೇಶದ ವೇಳೆ ಬಾಲಕಿಯೊಬ್ಬಳು ಬಿಡಿಸಿದ್ದ ಸ್ಕೆಚ್ ಅನ್ನು ಪಡೆಯುವ ಮೂಲಕ Narendra Modi ಎಲ್ಲರ ಮನವನ್ನ ಗೆದ್ದಿದ್ದಾರೆ. ಬಾಗಲಕೋಟೆ ಸಮಾವೇಶದಲ್ಲಿ ಬಾಲಕಿಯೊಬ್ಬಳು ಮೋದಿ ತಾಯಿ ಜೊತೆಗಿನ ಫೋಟೋವನ್ನ ಸ್ಕೆಚ್ ಅನ್ನು ಹಿಡಿದುಕೊಂಡಿದ್ರು. ಭಾಷಣದ ವೇಳೆ ಸ್ಕೆಚ್ ಅನ್ನ ಗಮನಿಸಿದ ಮೋದಿ ಅದನ್ನು ನನಗೆ ಕೊಡ್ತೀರಾ ಅಂತ ಕೇಳಿದ್ದಾರೆ. ಮೋದಿಜಿಯ ಮಾತಿಗೆ ಖುಷಿಯಾದ ಬಾಲಕಿ ಮರುಕ್ಷಣವೇ ಅದನ್ನ ನೀಡಲು ಮುಂದಾಗಿದ್ದು, ತಕ್ಷಣ ಮೋದಿ ಆ ಸ್ಕೆಚ್ ಅಲ್ಲಿ ನಿನ್ನ ಹೆಸರು ಹಾಗೂ ವಿಳಾಸವನ್ನ ಬರೆದುಕೊಡಿ ಅಂತ ಕೇಳಿದ್ದಾರೆ. ಮೋದಿಗೆ ಸ್ಕೆಚ್ ನೀಡ್ತಾ ಇದ್ದಂತೆ ಬಾಲಕಿ ಕುಣಿದು ಕುಪ್ಪಳಿಸಿದ್ದು ಆಕೆಯ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗಿದೆ. ಅಲ್ಲದೆ ಕೈ ಮುಗಿದು ಮೋದಿ ಮೋದಿ ಅಂತ ಕೂಗಿದ್ದಾಳೆ. Narendra Modi ಬೇರೆ ಬೇರೆ ಸಮಾವೇಶಕ್ಕೆ ಹೋದಾಗ ಇಂತಹ ಒಂದು ಘಟನೆ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. Narendra Modi ಅವರಿಗೆ ಫೋಟೋಗಳು ಅಂದ್ರೆ ಕೈಯಲ್ಲಿ ಬಿಡಿಸಿದ ಚಿತ್ರಗಳು ಅಂತ ಹೇಳಿದ್ರೆ ಬಹಳ ಇಷ್ಟ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಯಾರೇ ಒಂದು ಕೈಯಲ್ಲಿ ಬಿಡಿಸಿದ ಚಿತ್ರ ಆಗಿರಬಹುದು ಅಥವಾ ಏನನ್ನೇ ಮೋದಿಗೆ ಇಷ್ಟವಾಗಿರುವ ವಸ್ತುವನ್ನ ಹಿಡ್ಕೊಂಡಿದ್ರೆ ಮೋದಿ ಅದನ್ನ ಪಡೆದುಕೊಳ್ಳಲು ಇಚ್ಛಿಸ್ತಾರೆ. ಹಾಗೆ ಅದನ್ನ ಯಾರು ಸ್ಕೆಚ್ ಮಾಡಿದಾರೋ ಅಥವಾ ಯಾರು ಅದನ್ನ ಚಿತ್ರಿಸಿದಾರೋ ಅವರಿಗೆ ಅಭಿನಂದನೆ ತಿಳಿಸೋದನ್ನು ಕೂಡ ಮರೆಯೋದಿಲ್ಲ.
ये बच्ची एक तस्वीर लेके आई है, कब से खड़ी रही है, उसकी तस्वीर ले लीजिए। बेटा, please write down your name and address. मैं आपको चिट्ठी जरूर भेजूंगा। अरे बाबा, <laughs> thank you.